ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರತ್ಯದ್ಭವದ್ವಿಪ್ರಚಯಾ ವಿಚಿತ್ರ ಸ್ವಾದ್ವನ್ನಭಕ್ಷಾದಿಪದಾರ್ಥಸಾರ್ಥಾನ್ ಭುಕ್ತೈದ್ವಿಜಾನಾಂ ಪರಿವೇಶಯಂತಿ ಪುರಾ ತದಾ ಸತ್ಕದಲೀದಲೇಷು ಶೂರಾಸ್ತದಾರೂಢತುರಂಗತುಂಗಾ ವಜ್ರಾಭವರ್ಮಾಂತರಿತಸ್ವಗಾತ್ರಾಃ ಅಮರ್ಷತಾಮೃತತನೇತ್ರಭಾಜೋ ದಂತೈಶ್ಚ ದಂತಾನತಿಘರ್ಷಯन्तಃ ತೇ ಕುಂತಕುದ್ದಾಲಕುಠಾರಕಂಗೈಃ ಶರೈರಪಾರೈರಪರಾಯುಧೈಶ್ಚ ಪರಸ್ಪರಂ ರಾತ್ರಿಚರಾ ಇವಾಲಂ ವ್ಯತ್ತಾಡ್ಯನ್ ಕೇಸರಿನಾದನಾದಾಃ ತದೀಯನಾನಾವಿಧಯಂತ್ರಜನ್ಯರಟೋತ್ಕಟಧ್ವಾನಮತೀವ ಭೀಷ್ಮಂ ಅಶ್ರೌಸ್ಮ ಕೋಲಾಹಲಮಪ್ಯಹೋಜ್ಞಾಃ ಸರ್ವೇ ವಯಂ ಸಂತತದೂರದೇಶಂ ದಶೇಷು ಕಾಮಂ ಪರಿವೇಶಯಸ್ತು ಶೃಣ್ವಂತ ಏವೋರುರಣೋತ್ಥರಾವಂ ಅಭುಂಜತಾ ಕಂಠತಟಂ ತದಾರಂ ಸರ್ವೇಪಿ ನಾಥಸ್ಮರಣಪ್ರಭಾವಾತ್ ಪ್ರಯುಧ್ಯ ಶಕ್ತ್ಯಾ ಶಿವರಾಜಲೋಕಾಃ ಪರಾಜಿತಾಸ್ತೇನ ತುರುಷ್ಕರಾಜ ಪಲಾಯನೋದ್ಯೋಗಯುತಾ ಬಭೂವುರ್ಜಯೇನ ತುಷ್ಟಶ್ಚ ಮರೀಚಿಪಾಲಃ. ಪಲಾಯಮಾನಾನನುಗಮ್ಯ ಸರ್ವಾನ್ ಸಂಹೃತ್ಯ ತಾನ್ ಭಾರಗಣಾನ್ ಪ್ರಗೃಹ್ಯ ಯೇಷಾಮ ಇತ್ಥಂ ಮತಿಮಾತತಾನ ಮರೀಚಿನಾಥೋ ಅಥ ತುರುಷ್ಕಸಿಂಹಃ. ತಾನನ್ವಿಯಾದೇಶ ಯದಿ ಸ್ಮ ದುಷ್ಟೋ ವ್ಯಾಜಾದತಸ್ತರ್ಹಿ ಯತೀಶ್ವರಾಣಾಂ ಮಹಾಸಮಾರಾಧನತತ್ಪರಾಣಾಮಧ್ವಸ್ಥಿತಾನಾಂ ಸ್ಮ ಭವೇದನರ್ಥಃ. ಪುರೈವ ತದ್ರೋಹಮಿತಿ ಪುನಶ್ಚ ಮಹಾಸಮಾರಾಧನತತ್ಪರಾಂಸ್ತಾನ್ ದೃಷ್ಟ್ವಾ ಯತೀಶಾಲನಮೇಷ ದುಷ್ಟಃ ಪ್ರಪೀಡಯೇದೇವ ನ ಸಂಶಯೋತ್ರ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ ಹದಿನಾರನೆಯ ಸರ್ಗದ ಮೂವತ್ತೆಂಟರಿಂದ ನಲವತ್ತಾರನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಮಹಾಸಮಾರಾಧನೆಗೆ ನಡೆದ ಸ್ಥಳದಿಂದ ಅರ್ಧಕ್ರೋಶ ದೂರದಲ್ಲಿಯೇ ಯವನರೊಂದಿಗೆ ಮಹಾಸಂಗ್ರಾಮವು ಪರಮ ಆಶ್ಚರ್ಯಕರವಾಗಿ ಪ್ರಾರಂಭವಾಯಿತು. ಬಹಳ ಭಯ ಭಯಗೊಂಡೆನು. ನಮ್ಮ ಶ್ರೀಪಾದರ ಪಾದವನ್ನು ಸ್ಮರಿಸುವುದರಿಂದ ಅವರ ಮಹಾಪ್ರಸಾದದಿಂದ ನಮಗೆ ನಿಶ್ಚಿತವಾಗಿ ಅಭಯವು ದೊರೆಯುವುದು ಎಂದು ನಿಶ್ಚಯಿಸಿ ಗುರುಗಳನ್ನು ಸ್ಮರಿಸುತ್ತಾ ಮಹಾಸಮಾರಾಧನೆಯನ್ನು ಮುಂದುವರಿಸಿದೆನು.
ಪ್ರತಿ ವರ್ಷದಂತೆ ವಿಚಿತ್ರವಾದ ಮಧುರವಾದ ಭಕ್ಷ್ಯಭೋಜ್ಯಗಳನ್ನು ಮಾಡಿಸಿದ್ದೆನು. ಆ ಎಲ್ಲ ಪದಾರ್ಥಗಳನ್ನು ಒಳ್ಳೆ ವಿಶಾಲ ಬಾಳೆ ಎಲೆಗಳಲ್ಲಿ ಬ್ರಾಹ್ಮಣರು ಕೃಷ್ಣವೇಣಿಯಲ್ಲಿ ಅವಗಾಹ ಮಾಡಿ ಸ್ನಾನ ಮಾಡಿ ಬಡಿಸಿದರು. ಆಗ ಶಿವಾಜಿಯ ಶೂರರು ಕುದುರೆಯನ್ನು ಹತ್ತಿ ವಜ್ರದಂಥ ಅಭೇದ್ಯ ಕವಚವನ್ನು ತೊಟ್ಟು ಸಿಟ್ಟಿನಿಂದ ಕೋಪಗೊಂಡ ವಿಶಾಲ ನೇತ್ರಗಳಿಂದ ದಂತಗಳನ್ನು ದಂತಗಳಿಂದ ಮಸೆಯುತ್ತಾ ಕುಂತ ಕುದ್ದಾಲ ಕುಠಾರ ನಾನಾ ವಿಧ ಶರಗಳು ಹಾಗೂ ಖಡ್ಗಗಳಿಂದ ರಾಕ್ಷಸರಂತೆ ಪರಸ್ಪರ ಸೆಣಸಾಡುತ್ತಾ ಸಿಂಹ ಗರ್ಜನೆಯನ್ನು ಮಾಡತೊಡಗಿದರು. ಅವರ ನಾನಾ ವಿಧವಾದ ಆಯುಧ ಹಾಗೂ ಯಂತ್ರಗಳ ಭಯಾನಕ ಧ್ವನಿಯು ಬಹುದೂರ ವ್ಯಾಪಿಸಿತು. ನಮಗಂತೂ ಅವರ ಕಲಕಲ ಶಬ್ದವೂ ಕೇಳುತ್ತಿತ್ತು. ಬಡಿಸುವುದರಲ್ಲಿ ದಕ್ಷರಾದ ಜನರು ಭೋಜನವನ್ನು ಬಡಿಸುತ್ತಿರಲು ಭಾರೀ ಯುದ್ಧದ ಧ್ವನಿಯನ್ನು ಕೇಳುತ್ತಲೇ ಎಲ್ಲರೂ ಕಂಠಪೂರ್ಣವಾಗಿ ಭೋಜನವನ್ನು ಮಾಡಿದರು. ಇದೆಲ್ಲ ಶ್ರೀ ಸತ್ಯನಾಥರ ಸ್ಮರಣೆಯ ಮಹಾಪ್ರಸಾದ. ಶಿವರಾಜನ ದೂತರು ಶಕ್ತಿಯಿದ್ದಷ್ಟು ತುರುಷ್ಕರಾಜನೊಂದಿಗೆ ಹೊಡೆದಾಡಿ ಸೋತರು. ಪಲಾಯನವನ್ನು ಕೈಗೊಂಡರು. ಮೀರಜ್ ಮುಸಲ್ಮಾನ ಸಂತುಷ್ಟನಾದನು. ಪಲಾಯನಗೈಯುವ ಇವರನ್ನು ಸಂಹರಿಸಿ ಅಪಹರಿಸಿದ ಧನವನ್ನು ಹಿಂತಿರುಗಿ ಪಡೆಯಬೇಕೆಂದು ತುರುಷ್ಕರಾಜನು ಯೋಚಿಸಿದನು. ಆಗ ಆತನ ಸೈನ್ಯದಲ್ಲಿರುವ ಮಾಧವರಾಯನು ಈ ರೀತಿ ಯೋಚಿಸಿದನು. ಈತನೇನಾದರೂ ಈಗ ಹಿಂಬಾಲಿಸಿ ಹೊರಟರೆ ಮಾರ್ಗದಲ್ಲಿರುವ ಮಹಾಸಮಾರಾಧನೆಗೆ ಮಾಡುವ ಯತೀಶ್ವರರಾದ ಶ್ರೀ ಸತ್ಯಾಭಿನವ ತೀರ್ಥರಿಗೆ ತೊಂದರೆಯಾಗುವುದು ನಿಶ್ಚಿತ. ಮೊದಲೇ ಈತನು ಅವರಿಗೆ ದ್ರೋಹ ಮಾಡುವ ಬುದ್ಧಿಯುಳ್ಳವ. ಈಗ ಉತ್ಸವವನ್ನು ನೋಡಿ ಮತ್ತಷ್ಟು ಕ್ರುದ್ಧನಾಗುವನು. ಆದ್ದರಿಂದ ಆತನು ಅವರನ್ನು ಪೀಡಿಸುವುದು ನಿಶ್ಚಿತ ಎಂದು ಯೋಚಿಸಿದನು. ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ.